ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನ ಅಂಗವಾಗಿ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಮಾಜಿ ಮಂತ್ರಿಗಳು, ಶಾಸಕರು, ನಮ್ಮ ಡೆಪ್ಟಿ ಮೇಯರು, ನಮ್ಮ ಕೌನ್ಸಿಲರು ಎಲ್ಲ ಸೇರಿ ಒಂದು ಕ್ಯಾಂಪನ್ನು ಅಳವಡಿಸಿದ್ದೀವಿ. ಈ ಕ್ಯಾಂಪಲ್ಲಿ ವಿಶೇಷವಾಗಿ ಬ್ರೆಸ್ಟ್ ಕ್ಯಾನ್ಸರು, ಗರ್ಭಕೋಶದ ಸಮಸ್ಯೆ, ಹಾರ್ಟ್ ಸಮಸ್ಯೆ, ಬಿ ಪಿ ಶುಗರು, ಥೈರಾಯ್ಡು, ವಯಸ್ಸಾಗಿರುವಂಥವ್ರು ನಡೆಯೋಕ್ಕಾಗಲ್ಲ ಅಂದರೂ ಕೂಡ ಒಂದು ಊರುಗಳು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಭಾಳ ಖುಷಿಯಾಗಿ ಜನ ತಗೊಂಡೋಗ್ತಾರೆ. ಅರ್ಥಪೂರ್ಣವಾಗಿ ಈ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತ, ಅಟಲ್ ಬಿಹಾರಿ ವಾಜಪೇಯಿ ಅವರದ ಜನ್ಮದಿನ ಆಚರಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಒಂದು ಒಂದು ಒಳ್ಳೆಯ ಕೆಲಸವನ್ನು ಮಾಡೋಕ್ಕೆ ಹೊರಟಿದ್ದೇವೆ. ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರು ಅವ್ರು ಹೋಗಿ ತೋರಿಸ್ಕೊಳ್ಳೋದಿಲ್ಲ, ಎಲ್ಲೋ ಒಂದು ಕಡೆ ಸಂಕೋಚ, ಸಮಸ್ಯೆ ಗೊತ್ತಾಗೋದಿಲ್ಲ. ಅದನ್ನು ಬಸ್ ಇಲ್ಲೇ ತರಿಸಿ ಡಾಕ್ಟರ್ ಕರೆಸಿ ಚೆಕ್ ಮಾಡಿಸಿದ್ಕೆ ಇವತ್ತು ಈಗಾಗಲೇ ನಮ್ಮಲ್ಲಿ ಐವತ್ತು ಜನ ಚೆಕ್ ಮಾಡಿದ್ದಾರೆ. ಅದು ನಾಲ್ಕು ಜನಕ್ಕೆ ಸಮಸ್ಯೆ ಐತಿ ಅಂತ ಹೇಳಿದ್ದಾರೆ. ಅದು ಮುಂದಿನ ಮೆಡಿಸಿನ್ಸ್ ಕೊಡುವಂಥದ್ದು ಕೂಡ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಬಂದ ಗೋಪಾಲಣ್ಣವರು ಮೆಡಿಸಿನ್ ಕೊಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗಾಗಿ ಭಗವಂತ ಅವ್ರಿಗೂ ಅವ್ರ ಕುಟುಂಬ ಒಳ್ಳೇದಾಗಲಿ ಈ ಸಂದರ್ಭದಲ್ಲಿ ಕೇಳ್ತೇನೆ.
ನಮ್ಮ ಭಾರತ ರತ್ನ ಮತ್ತು ಮಾಜಿ ಪ್ರಧಾನಮಂತ್ರಿಗಳಾದಂಥ ವಾಜಪೇಯಿ ಅವರ ನೂರನೇ ಒಂದು ಜನ್ಮ ದಿನಾಚರಣೆ ಇವತ್ತು. ಅದರ ಪ್ರಯುಕ್ತವಾಗಿ ನಾವು ಹೆಲ್ತ್ ಕ್ಯಾಂಪನ್ನು ಪ್ರತಿ ತಿಂಗಳು ಮಾಡ್ತಾ ಇರ್ತೀವಿ. ಇವತ್ತು ವಿಶೇಷವಾಗಿ ಅವರ ಜಯಂತಿ ಪ್ರಯುಕ್ತ ನಮ್ಮ ಜಯಮಾರುತಿ ದೇವಸ್ಥಾನ ಶಂಕರಮಠ ವಾರ್ಡ್ನಲ್ಲಿ ಸಂಬಂಧಪಟ್ಟಂಗೆ ಬೆಳಗ್ಗಿಂದಲೂ ಸಹ ಒಂದು ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರ್ನ ಚೆಕಪ್ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿರುವಂಥದ್ದು, thyroid, E C G, B P sugar ಮಾಡುವಂಥದ್ದು. ಮತ್ತು ನುರಿತ ಡಾ ತಜ್ಞರು, ಲೇಡಿ ಲೇಡಿ ಡಾಕ್ಟರ್ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಏನಾದ್ರು ಸಮಸ್ಯೆ ಇದ್ರೂ ಇಲ್ಲಿ ತೋರಿಸ್ಕೊಂಡಂಥ ಸಂದರ್ಭದಲ್ಲಿ ಏನಾದರೂ ಫಸ್ಟು ಸ್ಟೇಜಲ್ಲಿ ಏನಾದರೂ ಗೊತ್ತಾಯಿತು ಕ್ಯಾನ್ಸರ್ ಇದೆ ಅಂತಂದ್ರೆ ಅದು ಟ್ರೀಟ್ಮೆಂಟ್ ಸಿಗುತ್ತೆ. ಇಲ್ಲಾಂದರೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೂ ಸಹ ಉಳ್ಸ್ಕೊಳಕ್ಕಾಗಲ್ಲ ಅಂತ ಪರಿಸ್ಥಿತಿ. ಹಲವಾರು ಹೆಣ್ಮಕ್ಳಿಗೆ ಒಂದಷ್ಟು ಮೊದಲನೇ ಸ ಇದರಲ್ಲಿ ಗೊತ್ತಾಗಿರೋದ್ರಿಂದ ಇವತ್ತೂ ನಾವೆಲ್ಲರ ಹೋದಂಥ ಸಂದರ್ಭದಲ್ಲಿ ಸಿಕ್ಕಿದಾಗ ತುಂಬ ಖುಷಿ ಪಡ್ತಾರೆ. ನಿಮ್ಮ ಕ್ಯಾಂಪಲ್ಲಿ ಬಂದು ನಾವು ತೋರಿಸ್ಕೊಂಡಿದ್ವಿ, ಇವತ್ತು ನಮಗೆ ನಾವು ಜೀವಂತವಾಗಿದ್ದೀವಿ ಅಂತಂದರೆ ನಿಮ್ಮ ಕ್ಯಾಂಪಿಂದ ಅಂತಂದಾಗ ಎಲ್ಲೋ ಒಂದು ಕಡೆ ನಮಗೊಂದು ಮನ ಸಂತೃಪ್ತಿ, ನಾವು ಮಾಡಿದ್ಗೂ ಸಾರ್ಥಕ ಆಯಿತು. ಆ ಮಾತು ಕೇಳಿದಾಗ ನಮ್ಗೆ ಎಲ್ಲಿಲ್ಲದ ಒಂದು ಸಂತೋಷ, ಪ್ರಯೋಜನ ಆಗ್ತಾ ಇದೆ ಅಂತ. ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದಾರೆ. ಸುಮಾರು ಒಂದು ಇನ್ನೂರದಷ್ಟು ಜನಕ್ಕೆ ಅಲ್ಲಿ ಚೆಕಪ್ ಆಗಿದೆ. ಇನ್ನೂ ಒಂದು ಸಾಕಷ್ಟು ಜನ ಬರ್ತಾ ಬರ್ತಾ ಇದ್ದಾರೆ. ನಾವು ಪ್ರತಿ ಕ್ಯಾಂಪ್ನಲ್ಲೂ ಸಹ ತುಂಬ ಜನ ಸೇರುವಂಥ ಕಾರ್ಯಕ್ರಮ. ಅದರಲ್ಲೂ ಹೆಲ್ತ್ ಕ್ಯಾಂಪ್ ತಿಂಗಳು ಕೊನೆಯ ಭಾನುವಾರ ಮಾಡೋಂಥ ಕ್ಯಾಂಪ್ದಲ್ಲಿ ಒಂದು ಎರಡು ಎರಡೂವರೆ ಸಾವಿರ ಜನ ಬಂದು ಕ್ಯಾಂಪಿಗೆ ಭಾಗವಹಿಸ್ತಾರೆ. ಹಾಗಾಗಿ ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ನಮ್ಮ ಹೆಲ್ತ್ ಕ್ಯಾಂಪ್ಗಳು.
ನಮಸ್ಕಾರ, ನಾನು ರೋಟರಿ ಬೆಂಗಳೂರು ದಕ್ಷಿಣ ಸಂಸ್ಥೆ ಅಧ್ಯಕ್ಷ ಮಾತಾಡ್ತೀನಿ, ರಾಮಚಂದ್ರ ಅಂತ. ನಿಜವಾಗ್ಲೂ ಇದು ಒಂದು ಒಳ್ಳೆಯ, ಬಹಳ ಜನ ಜನಪ್ರಿಯವಾದ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನಮ್ಮ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಗೋಪಾಲಯ್ಯನವರ ನೇತೃತ್ವದಲ್ಲಿ ಈ ಕ್ಯಾಂಪು ಬಹಳ ಅದ್ಭುತವಾಗಿ ನಡೀತಾ ಇದೆ. ನಾನು ಹೆಚ್ಚು ಕಮ್ಮಿ ನಾಲ್ಕು ಐದು ಕ್ಯಾಂಪ್ ಬಂದಿದ್ದೀನಿ, ರೋಟರಿ ಸಂಸ್ಥೆ ಪರವಾಗಿ ಬಂದಿದ್ದೀನಿ. ಆಮೇಲೆ ಇಲ್ಲಿ ಇದೊಂದು ಸೂಕ್ಷ್ಮವಾದ ವಿಚಾರ ಏನಂದರೆ, ಈ ಮಹಿಳೆಯರು ನಾವು ಕ್ಯಾನ್ಸರ್ ತೋರಿಸ್ಕೊಳ್ಳೋಕ್ಕೆ ಭಯ ಬೀಳ್ತಾರೆ. ಅಯ್ಯೋ ಇನ್ನೆಲ್ಲಪ್ಪ ನಮಗೆಲ್ಲ ಕ್ಯಾನ್ಸರ್ ಇದೆ ಅಂತಾರೋ ಏನೋ, ಏನು ಮಾಡೋ ಅಂತ. ಅದಕ್ಕೋಸ್ಕರ ಇಲ್ಲಿ ಮಹಿಳೆಯರು ಸುಮಾರು ಇವತ್ತು ಒಂದು ನೂರು ನೂರೈವತ್ತು ಜನ ರಿಜಿಸ್ಟರ್ ಮಾಡಿದ್ದಾರೆ. ಅದರಲ್ಲಿ ಕೊನೆ ಪಕ್ಷ ಒಂದು ಎಂಟು ಜನಕ್ಕಾದರೂ ಕೂಡ ಸಸ್ಪೆಕ್ಟ್ ಇರುತ್ತೆ. ಅದು ನೋಡ್ಕೊಂಡ್ರೆ ಈಗಲೇ ಸ್ಟಾರ್ಟಿಂಗಲ್ಲೇ ಪ್ರಾಥಮಿಕವಾಗಿ ಅವರು ಅರ್ಥ ಮಾಡ್ಕೊಂಬಿಟ್ರೆ ಅದು ಈಸಿ ಆಗುತ್ತೆ, ಗುಣಪಡಿಸ್ಬೋದು.